ನಾನೊಂದು ಮರಣ ಇಚ್ಛೆಯ ವಿಲ್ಲನ್ನು ಬರೆದಿಡ್ತೀನಿ. ನನಗೇನಾದರೂ ಕಾಯಿಲೆ ಬಂದರೆ, ನನಗೇನಾದರೂ ಮಾರಣಾಂತಿಕ ಕಾಯಿಲೆ ಬಂದರೆ, ನಾನೇನಾದರೂ ವೆಂಟಿಲೇಟರ್ ಸಪೋರ್ಟಲ್ಲಿದ್ದು ನನಗೆ ಇನ್ನು ಮುಂದೆ ಬದುಕುವಂತಹ ಒಂದು ಚಾನ್ಸಸ್ ಇಲ್ಲ ಅಂತ ಅಂದಾಗ ನನ್ನ ಒಂದು ವೆಂಟಿಲೇಟರ್ ಸಪೋರ್ಟನ್ನು ತೆಗೆದುಬಿಡ್ಬೋದು. ನನಗೆ ಆಗ ಬದುಕುವಂತಹ ಆಸಕ್ತಿ ಕೂಡ ಇರೋದಿಲ್ಲ ಅಂತ ಅಂದ್ಬಿಟ್ಟು, ಆಸೆ ಕೂಡ ಇರೋದಿಲ್ಲ ಅಂತ ನಾನೇ ಒಂದು ವಿಲ್ಲಲ್ಲಿ ಬರೆದಿಡ್ಬೋದು. ಹಾಗಿದ್ರೆ ದಯಾಮರಣವನ್ನು ಪಡ್ಕೋಬೋದು ಅಂದರೆ ಇಷ್ಟ ಬಂದವರೆಲ್ಲ ದಯಾಮರಣವನ್ನು ಪಡ್ಕೋಬೋದಾ, ಜೀವಿಸೋಕ್ಕೆ ಇಷ್ಟ ಇಲ್ಲ ಅಂದವರೆಲ್ಲ ಕೂಡ ದಯಾಮರಣವನ್ನು ಪಡ್ಕೋಬಹುದಾ ಅನ್ನುವಂತಹ ಒಂದು ಪ್ರಶ್ನೆ ಮೂಡಿರ್ಬೋದು. ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ, ಯಾರ್ಯಾರೆಲ್ಲ ಈ ಒಂದು ದಯಾಮರಣಕ್ಕೆ ಅರ್ಜಿಯನ್ನು ಹಾಕ್ಬೋದು, ಹಾಗೆ ಈ ಒಂದು ಪ್ರೊಸೀಜರ್ ಹೇಗಿರುತ್ತೆ. ದಯಾಮರಣ ಅಂತಂದರೆ ಏನು ಇಂಜೆಕ್ಷನ್ ಕೊಟ್ಟು ಜೀವನ ತೆಗಿತಾರಾ ಅಥವಾ ಇನ್ನೊಂದೇನೋ ಮಾಡ್ತಾರಾ, ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಸಾಕಷ್ಟು ವರ್ಷಗಳಿಂದ ಸಾವಿರಾರು ಜನರು ಕೇಳಿಕೊಂಡಂತೆ ಬದುಕಲು ಇಚ್ಛೆ ಇಲ್ಲದಂಥವರಿಗೆ ದಯಾಮರಣವನ್ನು ಕಲ್ಪಿಸಬೇಕು ಅಂತ ಅಂದ್ಬಿಟ್ಟು ದೇಶಾದ್ಯಂತ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೇಳ್ಕೊಂಡಿದ್ರು. ಆ ಒಂದು ವಿಚಾರದ ಕುರಿತು ಸುಪ್ರೀಂ ಕೋರ್ಟ್ ಒಂದಷ್ಟು ವರ್ಷಗಳ ಹಿಂದೆಯೇ ಆದೇಶವನ್ನು ಹೊರಡಿಸಿತ್ತು. ಆದರೆ ಆ ಒಂದು ಏನು ಒಂದು ನಿರ್ದೇಶನವನ್ನು ಕೊಟ್ಟಿದ್ರು ಅದನ್ನು ಯಾವ ಸರ್ಕಾರಗಳು ಕೂಡ ಜಾರಿಗೆ ತಂದಿರಲಿಲ್ಲ. ಕೇರಳ ಸರ್ಕಾರ ಮಾತ್ರ ದಯಾಮರಣವನ್ನು ಹೊಂದೋದಕ್ಕೆ ಅವಕಾಶವನ್ನು ಕಲ್ಪಿಸಿತ್ತು ಆ ಒಂದು ಸರ್ಕಾರದಲ್ಲಿ, ಆ ಒಂದು ರಾಜ್ಯದಲ್ಲಿ. ಆದರೆ ಇದೀಗ ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಜನರು ಬದುಕಲು ಇಚ್ಛೆ ಇಲ್ಲದಂಥವರು ದಯಾಮರಣವನ್ನು ಕೋರಿ ಅರ್ಜಿಯನ್ನು ಸಲ್ಲಿಸ್ಬೋದು, ಹಾಗೆ ದಯಾಮರಣವನ್ನು ಹೊಂದಬಹುದು ಅನ್ನುವಂತಹ ಒಂದು ಆದೇಶವನ್ನು ಜಾರಿ ಮಾಡಿದೆ. ಬಹುಶಃ ಇದೊಂದು ಮಹತ್ವದ ಆದೇಶ ಅಂತಲೇ ಹೇಳ್ಬೋದು. ಏನಿದು ಜೀವ ಕಳ್ಕೊಳ್ಳೋದಕ್ಕೆ ಮಹತ್ವದ ಆದೇಶ ಅಂತ ಹೇಳ್ತಾರೆ ಅಂತ ಅನ್ಕೋಬೋದು. ಆದರೆ ಸಂವಿಧಾನದ ಪ್ರಕಾರ, ಸುಪ್ರೀಂ ಕೋರ್ಟ್ ಹೇಳಿದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಹೇಗೆ ಒಂದು ಗೌರವಯುತವಾಗಿ ಜೀವಿಸುವ ಹಕ್ಕಿದೆಯೋ ಹಾಗೆ ಗೌರವಯುತವಾಗಿ ಜೀವವನ್ನು ಕಳೆದುಕೊಳ್ಳುವಂತಹ ಹಕ್ಕು ಇದೆ ಅನ್ನುವಂಥ ಮಾತು ನಿಜಕ್ಕೂ ಸತ್ಯ. ಯಾವುದೇ ಒಂದು ವಿಚಾರ ಆಗಿರ್ಬೋದು, ಪಾಸಿಟಿವ್ಸ್ ಎಲ್ಲಿರುತ್ತೋ ನೆಗೆಟಿವ್ಸ್ ಕೂಡ ಅಲ್ಲೇ ಇದ್ದೇ ಇರುತ್ತೆ. ಬಟ್ ಆದರೆ ಒಂದು ವಿಚಾರವನ್ನಾಗಿರ್ಬೋದು ಅಥವಾ ಒಂದು ಕಾನೂನನ್ನಾಗಿರ್ಬೋದು ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಒಂದು ಪ್ರಕಾರ ಇದು ನೋಡಿದ್ರೆ ಒಂದು ಮಹತ್ವದ ಆದೇಶನೇ, ಬಹಳ ಉಪಯೋಗವಾಗುವಂತಹ ಆದೇಶ ಆಗಿದೆ. ಜೊತೆಗೆ ಒಂದಷ್ಟು ಜನ ದುರುಪಯೋಗ ಪಡಿಸ್ಕೋಬೋದು, ಆ ಒಂದು ಆತಂಕದಿಂದಲೇ ದೇಶದಲ್ಲಿ ಯಾವ ರಾಜ್ಯಗಳು ಕೂಡ ಜಾರಿಗೆ ತಂದಿಲ್ಲ ಇದನ್ನು. ಕೇರಳ ಬಿಟ್ಟರೆ ಕರ್ನಾಟಕ ಈಗ ಜಾರಿಗೆ ತಂದಿರುವಂಥದ್ದು. ಅದೇ ಇದನ್ನೆಲ್ಲ ದುರುಪಯೋಗ ಪಡಿಸ್ಕೋತಾರೆ, ಆಸ್ತಿಗೋಸ್ಕರನೋ ಮತ್ತೊಂದಕ್ಕೋಸ್ಕರನೋ ದಯಾಮರಣವನ್ನು ಕುಟುಂಬದವರಿಗೆ ಕೊಡಿಸ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಜಾರಿಗೆ ತಂದಿಲ್ಲ. ಬಟ್ ಆದರೆ ಒಂದಷ್ಟು ಇದಕ್ಕೆ ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರುತ್ತೆ ಅನ್ನುವಂತಹ ಒಂದಷ್ಟು ನಿಯಮಗಳನ್ನು ಮಾಡಿ ಈಗ ಕರ್ನಾಟಕ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಹಾಗಿದ್ರೆ ದಯಾಮರಣವನ್ನು ಪಡ್ಕೋಬೋದು ಅಂದರೆ ಇಷ್ಟ ಬಂದವರೆಲ್ಲ ದಯಾಮರಣವನ್ನು ಪಡ್ಕೋಬೋದಾ, ಜೀವಿಸೋಕೆ ಇಷ್ಟ ಇಲ್ಲ ಅಂದವರೆಲ್ಲ ಕೂಡ ದಯಾಮರಣವನ್ನು ಪಡ್ಕೋಬಹುದಾ ಅನ್ನುವಂತಹ ಒಂದು ಪ್ರಶ್ನೆ ಮೂಡಿರ್ಬೋದು. ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ, ಯಾರ್ಯಾರೆಲ್ಲ ಈ ಒಂದು ದಯಾಮರಣಕ್ಕೆ ಅರ್ಜಿಯನ್ನು ಹಾಕ್ಬೋದು, ಹಾಗೆ ಈ ಒಂದು ಪ್ರೊಸೀಜರ್ ಹೇಗಿರುತ್ತೆ. ದಯಾಮರಣ ಅಂತಂದರೆ ಏನು ಇಂಜೆಕ್ಷನ್ ಕೊಟ್ಟು ಜೀವನ ತೆಗಿತಾರಾ ಅಥವಾ ಇನ್ನೊಂದೇನೋ ಮಾಡ್ತಾರಾ, ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಅವನ ಪ್ರೀತಿ ಆಕಾಶದಷ್ಟು ಏನು ಪುಸ್ತಕ ಇದೆ, ಈ ಒಂದು ಪುಸ್ತಕ ಓದುವಂತಹ ಆಸಕ್ತಿ ಇದ್ದಂಥವರು ಈ ಒಂದು ಪುಸ್ತಕವನ್ನು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಒಂದೊಳ್ಳೆ ಕಾದಂಬರಿ ಇದಾಗಿದೆ, ಎಮೋಷನಲ್ ಲವ್ ಸ್ಟೋರಿ. ಎಲ್ಲರೂ ಕೂಡ ಬಹಳ ಇಷ್ಟಪಟ್ಟಿದ್ದಾರೆ, ನೀವು ಕೂಡ ಓದಲಿ ಅನ್ನೋದು ನನ್ನ ಒಂದು ಮನವಿ. ಸೊ ಆಸಕ್ತಿ ಇದ್ದಂಥವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಖಂಡಿತವಾಗ್ಲೂ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ದಯಾಮರಣದ ವಿಚಾರಕ್ಕೆ ಬರೋದಾದರೆ, ಈ ಒಂದು ದಯಾಮರಣ ಸಾಕಷ್ಟು ವರ್ಷಗಳಿಂದ ಸಾವಿರಾರು ಜನರು ಕೇಳಿಕೊಂಡಂತಹ ಒಂದು ವಿಚಾರ ಇದಾಗಿರುತ್ತೆ. ಸುಪ್ರೀಂ ಕೋರ್ಟ್ಗೂ ಕೂಡ ಸಾಕಷ್ಟು ಜನರು ಅರ್ಜಿಯನ್ನು ಹಾಕಿರ್ತಾರೆ. ಆ ಒಂದು ಅರ್ಜಿಗಳನ್ನೆಲ್ಲ ವಿಚಾರಣೆ ಮಾಡಿದಂಥ ಸಮಯದಲ್ಲಿ 2023ರ ಜನವರಿ 24ನೇ ತಾರೀಕಿಗೆ ಸುಪ್ರೀಂ ಕೋರ್ಟು ಒಂದು ಮಹತ್ವದ ತೀರ್ಪನ್ನು ನೀಡುತ್ತೆ. ಅದು ಬಂದು ಗುಣ ಹೊಂದುವಂತಹ ಭರವಸೆ ಇಲ್ಲದ ರೋಗಿಗಳಿಗೆ, ಅಂದರೆ ಗುಣ ಹೊಂದುವಂತಹ ಕಾಯಿಲೆ ಇದ್ದು ಗುಣ ಹೊಂದುವಂತಹ ಭರವಸೆ ಇಲ್ಲದ ರೋಗಿಗಳಿಗೆ ಜೀವ ಉಳಿಸುವ ಚಿಕಿತ್ಸೆ, ಅಂದರೆ ಲೈಫ್ ಸಪೋರ್ಟ್ ಟ್ರೀಟ್ಮೆಂಟ್ ಅಂತ ಏನಿರ್ತಾರೆ ಅದನ್ನು ತಡೆ ಹಿಡಿಯುವುದು ಅಥವಾ ಹಿಂತೆಗೆದುಕೊಳ್ಳುವುದು ಸೂಕ್ತ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತೆ. ಜೊತೆಗೆ ನಮ್ಮ ಒಂದು ಕಾನ್ಸ್ಟಿಟ್ಯೂಷನ್ ಸಂವಿಧಾನದ 21ನೇ ವಿಧಿಯ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಘನತೆಯಿಂದ ಜೀವಿಸುವ ಹಕ್ಕು ಹಾಗೆ ಸಾಯುವ ಹಕ್ಕಿದೆ ಅಂತ ತೀರ್ಪಿನಲ್ಲಿ ಕೂಡ ಹೇಳಿರುತ್ತೆ. ಆ ಒಂದು ಆದೇಶದ ಮೇರೆಗೆ ನಮ್ಮ ಒಂದು ಪಕ್ಕದ ರಾಜ್ಯ ಕೇರಳ ಅದಾಗಲೇ ಈ ಒಂದು ದಯಾಮರಣವನ್ನು ಕೇರಳ ರಾಜ್ಯದ ಜನತೆ ತಗೋಬೋದು ಅನ್ನುವಂತಹ ಒಂದು ಆದೇಶವನ್ನು, ಅಂದರೆ ಆ ಒಂದು ಏನು ನಿರ್ದೇಶನ ಕೊಟ್ಟಿರ್ತಾರೆ, ಆ ಒಂದು ನಿರ್ದೇಶನವನ್ನು ಜಾರಿಗೆ ತಂದಿರುತ್ತೆ. ಈಗ ನಮ್ಮ ಕರ್ನಾಟಕ ಸರ್ಕಾರ, ಅಂದರೆ ದೇಶದಲ್ಲಿ ಎರಡನೇ ರಾಜ್ಯ ನಮ್ಮ ಒಂದು ಕರ್ನಾಟಕ ಸರ್ಕಾರವು ಕೂಡ ಈ ಒಂದು ದಯಾಮರಣವನ್ನು ಪಡ್ಕೋಬೋದು ಅನ್ನುವಂತಹ ಒಂದು ಆದೇಶವನ್ನು ಮಾಡಿದೆ. ಸುಪ್ರೀಂ ಕೋರ್ಟ್ ಹೇಳಿದ ಪ್ರಕಾರ ಯಾವುದೇ ವ್ಯಕ್ತಿ ವೈದ್ಯಕೀಯ ಮಂಡಳಿ ಮತ್ತು ಹೈಕೋರ್ಟ್ ಅನುಮತಿ ಪಡೆದ ನಂತರ ದಯಾಮರಣವನ್ನು ಪಡೆಯಬಹುದಾಗಿದೆ. ಒಬ್ಬ ವ್ಯಕ್ತಿ ದಯಾಮರಣವನ್ನು ಪಡೆಯಬೇಕು ಅಂತಂದರೆ ವೈದ್ಯಕೀಯ ಮಂಡಳಿಯ ಅನುಮತಿ ಬೇಕು, ಜೊತೆಗೆ ಹೈಕೋರ್ಟ್ನ ಒಂದು ಅನುಮತಿ ಪಡಿಬೇಕು. ಪಡೆದ ನಂತರ ದಯಾಮರಣವನ್ನು ಪಡ್ಕೋಬಹುದು. ಆ ವ್ಯಕ್ತಿಗೆ ದಯಾಮರಣವನ್ನು ಯಾರು ಪಡ್ಕೋಬೇಕು ಅಂತ ಯೋಚನೆ ಮಾಡಿರ್ತಾರಲ್ಲ, ಆ ವ್ಯಕ್ತಿಗೆ ತನ್ನ ಜೀವವನ್ನು ರಕ್ಷಿಸಲು ಬೇಕಾದ ಔಷಧ ಮತ್ತು ವೈದ್ಯಕೀಯ ಸವಲತ್ತನ್ನು ನಿರಾಕರಿಸುವ, ಅಂದರೆ ನನಗೆ ಈಗ ಇನ್ನು ಮುಂದೆ ಚಿಕಿತ್ಸೆ ಬೇಡ, ನಾನು ನನ್ನ ಜೀವನ ಕಳ್ಕೊಬೇಕು, ನಾನು ಸ್ವಇಚ್ಛೆಯಿಂದ ನನಗೊಂದು ದಯಾಮರಣ ಬೇಕು ಅನ್ನುವಂತಹ ನಿರಾಕರಿಸುವಂತಹ ಹಕ್ಕಿದೆ. ದಯಾಮರಣ ಆಯ್ಕೆ ಒಂದು ಮೂಲಭೂತ ಹಕ್ಕು ಅನ್ನುವಂತಹ ಒಂದು ಹೇಳಿಕೆಯನ್ನು ಸುಪ್ರೀಂ ಕೋರ್ಟ್ ನೀಡಿತ್ತು. ಜೊತೆಗೆ ಇನ್ನು ಇಂಜೆಕ್ಷನ್ ಕೊಟ್ಟು ಜೀವನ ತೆಗಿಬೋದು ಅಂತಂದರೆ ಅದನ್ನು ಕೊನೆಯಲ್ಲಿ ಹೇಳ್ತೀನಿ ನಾನು ಆ ಒಂದು ವಿಚಾರದ ಬಗ್ಗೆನೂ. ಸೊ ಈಗ ಏನು ನಮ್ಮ ಒಂದು ರಾಜ್ಯ ಸರ್ಕಾರ ಹೊರಡಿಸಿರುವಂತಹ ಆದೇಶದ ಪ್ರಕಾರ ಚೇತರಿಕೆ ಕಾಣದಂತಹ, ಅಂದರೆ ಗುಣಮುಖ ಆಗದೇ ಇರುವಂತಹ ಕಾಯಿಲೆ ಇರುವಂಥವರು, ಗುಣಮುಖರಾಗುವ ಭರವಸೆಯೇ ಇಲ್ಲದ ಮಾರಣಾಂತಿಕ ಕಾಯಿಲೆಯನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ, ಅಂದರೆ ರೋಗಿಗಳಿಗೆ ಅವರ ಇಚ್ಛೆಯಂತೆ, ಅವರಿಗೆ ಇಷ್ಟ ಇದ್ದರೆ ಮಾತ್ರ, ಆ ವ್ಯಕ್ತಿಗೆ ಇಷ್ಟ ಇದ್ದರೆ ಮಾತ್ರ ದಯಾಮರಣವನ್ನು ಹೊಂದುವಂತಹ ಅವಕಾಶವನ್ನು ಕಲ್ಪಿಸಿ ನಮ್ಮ ಒಂದು ರಾಜ್ಯದ ಆರೋಗ್ಯ ಇಲಾಖೆ ಏನಿದೆ ಆದೇಶವನ್ನು ಹೊರಡಿಸಾಗಿದೆ, ಆಲ್ರೆಡಿ ಹೊರಡಿಸಾಗಿದೆ. ಸೊ ಏನು ಹೇಳುತ್ತೆ, ಹೇಗೆ ಪ್ರೊಸೀಜರ್ ಇರುತ್ತೆ ಅಂತಂದರೆ, ಫಸ್ಟು ಇದಕ್ಕೆ ವೈದ್ಯಕೀಯ ಮಂಡಳಿಯನ್ನು ಒಂದನ್ನು ಮಾಡ್ತಾರೆ. ಆ ಒಂದು ವೈದ್ಯಕೀಯ ಮಂಡಳಿ ನಿರ್ಧಾರವನ್ನು ಮಾಡಬೇಕಾಗತ್ತೆ. ಯಾವುದೇ ರೋಗಿಗೆ ದಯಾಮರಣದ ಹಕ್ಕು ನೀಡುವಾಗ ಸುಪ್ರೀಂ ಕೋರ್ಟ್ ನಿಯಮವನ್ನು ಅನುಸರಿಸಬೇಕು. ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಆ ಒಂದು ರೂಲ್ಸನ್ನೇ ಫಾಲೋ ಮಾಡಬೇಕಾಗತ್ತೆ. ಜೊತೆಗೆ ಇದಕ್ಕಾಗಿ ಚಿಕಿತ್ಸೆ ನೀಡುವಂತಹ ವೈದ್ಯರ ಅನುಮತಿಯನ್ನು ಪಡೆಯುವುದು ಕಡ್ಡಾಯವಾಗಿರುತ್ತೆ. ಅಂದರೆ ಈಗ ಒಬ್ಬ ರೋಗಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರಲ್ಲ, ಆ ಒಂದು ಡಾಕ್ಟರ್ನ ಒಂದು ಪರ್ಮಿಷನನ್ನು ತಗೋಬೇಕಾಗತ್ತೆ. ಜೊತೆಗೆ ಇದಕ್ಕಾಗಿ ಆಸ್ಪತ್ರೆಯಲ್ಲಿ ಒಂದು ಪ್ರಾಥಮಿಕ ಮತ್ತು ಮಾಧ್ಯಮಿಕ ವೈದ್ಯಕೀಯ ಮಂಡಳಿಯನ್ನು ಕೂಡ ಸ್ಥಾಪಿಸಬೇಕಾಗತ್ತೆ. ಅದರಲ್ಲಿ ಮೂರು, ಅಂದರೆ ತಲಾ ಮೂವರು ನೋಂದಾಯಿತ ವೈದ್ಯರನ್ನು ನೇಮಕ ಮಾಡಲಾಗುತ್ತೆ. ಈ ಒಂದು ವೈದ್ಯಕೀಯ ಮಂಡಳಿಗಳು ದಯಾಮರಣಕ್ಕೆ ಅವಕಾಶವನ್ನು ನೀಡುವ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಈ ಒಂದು ವೈದ್ಯಕೀಯ ತಲಾ ಮೂರು ಡಾಕ್ಟರ್ ಇರುವಂತಹ ಒಂದು ವೈದ್ಯಕೀಯ ಮಂಡಳಿಯನ್ನು ಏನು ಮಾಡ್ತಾರೆ, ಆ ಒಂದು ವೈದ್ಯಕೀಯ ಮಂಡಳಿ ಒಂದು ರೋಗಿಗೆ ದಯಾಮರಣವನ್ನು ಕೊಡ್ಬೋದಾ ಏನು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡುತ್ತೆ. ಆ ಒಂದು ವೈದ್ಯಕೀಯ ಮಂಡಳಿಯ ದುರುಪಯೋಗ ಆಗದೇ ಇದ್ದರೆ ಅಷ್ಟೇ ಸಾಕು. ಬಟ್ ಆದರೆ ಅದು ಕರೆಕ್ಟಾಗಿ ಸದುಪಯೋಗ ಆದರೆ ನಿಜಕ್ಕೂ ಅದೊಂದು ರೀತಿ ಅಂದರೆ ತೀರಾ ನರಳಾಟ ಆಗದೇ ಇರುವಂತಹ ವ್ಯಕ್ತಿ, ನನಗಾಗದೇ ಇಲ್ಲ, ನನಗೆ ಬದುಕೋಕೆ ಆಗ್ತಾನೇ ಇಲ್ಲ ಅನ್ನುವಂತಹ ವ್ಯಕ್ತಿ ಒಂದು ಒಳ್ಳೆಯ ರೀತಿಯಲ್ಲಿ ತನ್ನ ಒಂದು ದಯಾಮರಣವನ್ನು ಪಡೆಯುವಂತಹ ಹಕ್ಕು ಸಂವಿಧಾನದಲ್ಲೂ ಕೂಡ ಇದೆ. ಆ್ಯಕ್ಚುಲಿ ಅದು ಒಂದು ರೀತಿಯಲ್ಲಿ ಒಳ್ಳೆಯದು ಅಂತಲೂ ಕೂಡ ಹೇಳಬಹುದು. ಇನ್ನು ಆ್ಯಕ್ಚುಲಿ ಈ ದಯಾಮರಣ ಅಂತ ಹೇಳ್ತಾ ಇದ್ದೀನಲ್ಲ, ದಯಾಮರಣ ಅಂದರೆ ಏನು ಅಂತಂತಂದರೆ, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿರುವಂತಹ ಒಬ್ಬ ವ್ಯಕ್ತಿ ಮುಂದೆ ಈ ಒಂದು ಸಮಸ್ಯೆಯನ್ನು, ಅಂದರೆ ಈ ಒಂದು ಕಾಯಿಲೆಯನ್ನು ನನ್ನ ಕೈಲಿ ಸಹಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಸೊ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಅಂತಹ ಸಂದರ್ಭದಲ್ಲಿ ನನಗೆ ಮರಣದ ದಯವನ್ನು, ಅಂದರೆ ಆ ಒಂದು ಸಮಯದಲ್ಲಿ ನನಗೆ ಒಂದು ಮರಣದ ದಯೆಯನ್ನು ನೀಡಿ ಅಂತ ಮನವಿ ಮಾಡ್ಕೊಳ್ಳೋದೇ ದಯಾಮರಣ. ಆ ರೀತಿ ಮನವಿ ಮಾಡಿಕೊಂಡಾಗ ಆತನಿಗೆ ಕೊಟ್ಟಂತಹ ಏನು ಲೈಫ್ ಸಪೋರ್ಟ್ ಏನಿರುತ್ತೆ ಅದನ್ನು ತೆಗಿತಾರೆ. ತೆಗೆದಾಗ ಆ ವ್ಯಕ್ತಿಯ ಜೀವ ಹೋಗುತ್ತೆ. ಇದೇ ದಯಾಮರಣ ಅಂದರೆ ಏನು, ದಯಾಮರಣದ ಪ್ರೊಸೀಜರ್ ಆಗುತ್ತೆ. ಇನ್ನು ಈ ಒಂದು ದಯಾಮರಣದ ಪ್ರೊಸೀಜರ್ ಅಲ್ಲಿ ಎರಡು ರೀತಿಯಾಗಿರುತ್ತೆ. ಒಂದು ಬಂದು ಪ್ರತ್ಯಕ್ಷ ದಯಾಮರಣ, ಪರೋಕ್ಷ ದಯಾಮರಣ ಅಂತ ಇರುತ್ತೆ. ಒಂದು ಬಂದು ಪರೋಕ್ಷ ದಯಾಮರಣದ ಬಗ್ಗೆ ಹೇಳ್ತೀನಿ. ಪರೋಕ್ಷ ದಯಾಮರಣ ಅಂದರೆ ಈಗ ಒಂದು ವ್ಯಕ್ತಿಗೆ ಅಂಗಾಂಗ ನಿಷ್ಕ್ರಿಯಗೊಂಡಿರುತ್ತೆ, ಅಂತಹ ರೋಗಿಗೆ ಒಂದು ವೆಂಟಿಲೇಟರ್ ಸಪೋರ್ಟನ್ನು ಕೊಟ್ಟಿರ್ತಾರೆ. ಆ ವೆಂಟಿಲೇಟರ್ ಸಹಿತ ಒಂದು ವೆಂಟಿಲೇಟರ್ ಇರುವಷ್ಟು ದಿನ ಕೂಡ ಆ ವ್ಯಕ್ತಿ ಬದುಕಿರ್ತಾನೆ ಅಂತ ಅಂದ್ಕೊಳ್ಳಿ. ಆ ಒಂದು ವೆಂಟಿಲೇಟರ್ ಸಹಿತ ಜೀವಾಧಾರ ವ್ಯವಸ್ಥೆ ಏನಿರುತ್ತೆ ಆ ವೆಂಟಿಲೇಟರನ್ನು ತೆಗೆದಾಗ ಆ ವ್ಯಕ್ತಿಯ ಜೀವ ಹೋಗುತ್ತಲ್ಲ, ಅದು ಬಂದು ಪರೋಕ್ಷ ದಯಾಮರಣ ಆಗಿರುತ್ತೆ. ಇನ್ನು ಪ್ರತ್ಯಕ್ಷ ದಯಾಮರಣ ಅಂತಂತಂದರೆ ಒಬ್ಬ ವ್ಯಕ್ತಿಗೆ ಒಂದು ಮಾರಣಾಂತಿಕ ರಾಸಾಯನಿಕ, ಅಂದರೆ ಒಂದು ಇಂಜೆಕ್ಷನನ್ನು ಕೊಟ್ಟು ಅಥವಾ ಯಾವುದೋ ಒಂದು ಕೆಮಿಕಲನ್ನು ಕೊಟ್ಟು ಜೀವವನ್ನು ತೆಗಿತಾರಲ್ಲ, ಅದು ಬಂದು ಪ್ರತ್ಯಕ್ಷ ದಯಾಮರಣ ಆಗಿರುತ್ತೆ. ಪರೋಕ್ಷ ದಯಾಮರಣ ಅಂತಂದರೆ ಏನು ಸಪೋರ್ಟ್ ಸಿಸ್ಟಮ್ ಕೊಟ್ಟಿರ್ತಾರೆ, ಆ ಒಂದು ಸಪೋರ್ಟ್ ಸಿಸ್ಟಮನ್ನು ತೆಗೆದು ವೆಂಟಿಲೇಟರ್ ಅಥವಾ ಇನ್ನೊಂದನ್ನು ತೆಗೆದು ಜೀವವನ್ನು ಕಳ್ಕೊಳ್ಳೋಂಥದ್ದು ಇರುತ್ತಲ್ಲ, ಅದು ಪರೋಕ್ಷ ದಯಾಮರಣ. ಒಂದು ರಾಸಾಯನಿಕವನ್ನು, ಒಂದು ಇಂಜೆಕ್ಷನನ್ನು ಕೊಟ್ಟು ಜೀವವನ್ನು ಕಳ್ಕೊಳ್ಳೋವಂಥದ್ದು ಇರುತ್ತಲ್ಲ, ಅದು ಬಂದು ಪ್ರತ್ಯಕ್ಷ ದಯಾಮರಣ. ಪ್ರತ್ಯಕ್ಷ ದಯಾಮರಣದ ಬಗ್ಗೆ ನೀವು ಇನ್ನೂ ತಿಳ್ಕೊಬೇಕು, ಅದನ್ನು ಹೇಳ್ತೀನಿ. ಯಾಕಂದರೆ ಪ್ರತ್ಯಕ್ಷ ದಯಾಮರಣ ಕಾನೂನಿದ್ದಾಗ ಏನಾಗುತ್ತೆ, ಯಾರು ಬೇಕಾದರೂ ಇಂಜೆಕ್ಷನ್ ಕೊಟ್ಟು ಇದು ಮಾಡಿ ಅವರೇ ದಯಾಮರಣ ಕೇಳ್ಕೊಂಡಿದ್ರು ಅನ್ನುವಂಥ ರೀತಿ ಬಂದ್ಬಿಡುತ್ತಲ್ಲ, ಅದಕ್ಕೋಸ್ಕರನೇ ಅದಕ್ಕೂ ಕೂಡ ಬೇರೆ ಕಾನೂನಿದೆ. ಒಂದು ತಿದ್ದುಪಡಿ ಮಸೂದೆಯನ್ನು ಕೂಡ ಮಾಡ್ತಾರೆ. ಇದ್ರ ಪ್ರಕಾರ ಒಂದು ದೀರ್ಘಕಾಲ, ತುಂಬ ದಿನಗಳ ಕಾಲ ವಾಸಿಯಾಗದಂತಹ ಕಾಯಿಲೆಗಳಿಂದ ಯಾರಾದರೂ ಮರಣಶೈಲಿಯಲ್ಲಿರುವಂತಹ ರೋಗಿಗಳೇ, ಅಂದರೆ ಸಪೋರ್ಟಿಂದ ಇದ್ದಾರೆ ಅಷ್ಟೇ, ಅದು ತೆಗೆದ್ರೆ ಜೀವ ಕಳ್ಕೋತಾರೆ ಅನ್ನುವಂತಹ ಒಂದು ಒಂದು ಚಿಂತಾಜನಕ ಸ್ಥಿತಿ ಏನಿರುತ್ತೆ, ಅಂತಹ ಸ್ಥಿತಿಯಲ್ಲಿರುವಂತಹ ರೋಗಿಗಳಿಗೆ ದಯಾಮರಣವನ್ನು ನೀಡುವಂತಹ ಸಂಬಂಧ ಕೇಂದ್ರ ಸರ್ಕಾರ ಏನಾಗುತ್ತೆ, ಈ ಹಿಂದೆ ಒಂದು ಮಸೂದೆಯನ್ನು ತಿದ್ದುಪಡಿ ಮಾಡುತ್ತೆ. ಆ ಒಂದು ಮಸೂದೆಯಲ್ಲಿ ದಯಾಮರಣಕ್ಕೆ ಅನುಮತಿ ನೀಡೋದಕ್ಕೆ ಆಸ್ಪತ್ರೆಗಳಲ್ಲಿ ಸಮಿತಿಯನ್ನು ರಚಿಸಬೇಕಾಗತ್ತೆ, ಗುಣಮುಖವಾಗದ ಕಾಯಿಲೆ ಅಂತ ವೈದ್ಯಕೀಯ ಮಂಡಳಿ ಕೂಡ ದೃಢಪಡಿಸಬೇಕಾಗತ್ತೆ. ಜೊತೆಗೆ ಜೀವರಕ್ಷಕ ವೈದ್ಯಕೀಯ ಸವಲತ್ತನ್ನು ನಿರಾಕರಿಸಿ ದಯಾಮರಣವನ್ನು ನೀಡಬಹುದು ಅಂತ ತಿಳಿಸುತ್ತೆ. ಅಂದರೆ ಏನು ಜೀವರಕ್ಷಕ ಅವರಿಗೆ ಕೊಟ್ಟಿರ್ತಾರೆ ಅದನ್ನೆಲ್ಲ ಟ್ರೀಟ್ಮೆಂಟನ್ನು ತೆಗೆದು ಆ ವ್ಯಕ್ತಿಗೆ ದಯಾಮರಣವನ್ನು ಕೊಡ್ಬೋದು ಅನ್ನುವಂತಹ, ದಯಾಮರಣವನ್ನು ನೀಡ್ಬೋದು ಅನ್ನುವಂತಹ ಒಂದು ಆ ತಿದ್ದುಪಡಿ ಮಸೂದೆಯಲ್ಲಿ ತಿಳಿಸುತ್ತೆ. ಜೊತೆಗೆ ಈ ಪ್ರತ್ಯಕ್ಷ ದಯಾಮರಣ ಏನು ಹೇಳಿದೆ ನಾನು, ಇಂಜೆಕ್ಷನ್ ಕೊಟ್ಟಾಗಿರ್ಬೋದು, ರಾಸಾಯನಿಕ ಕೊಟ್ಟಾಗಿರ್ಬೋದು, ಅದರ ಬಗ್ಗೆ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಚುಚ್ಚುಮದ್ದು ನೀಡಿ ಯಾರ ಜೀವವನ್ನು ತೆಗೆಯುವಂತಿಲ್ಲ. ಅಂದರೆ ಚುಚ್ಚುಮದ್ದುಗಳು, ಇಂಜೆಕ್ಷನ್ಗಳನ್ನು ನೀಡಿ ಯಾರ ಜೀವವನ್ನು ತೆಗೆಯುವಂತಿಲ್ಲ. ಸೊ ಪ್ರತ್ಯಕ್ಷ ದಯಾಮರಣ ಏನಿದೆ ಅದು ಕಾನೂನು ಬಾಹಿರ. ಇಂಜೆಕ್ಷನ್ ಕೊಟ್ಟಾಗಲಿ, ರಾಸಾಯನಿಕಗಳನ್ನು, ಕೆಮಿಕಲ್ಸನ್ನು ಕೊಟ್ಟಾಗಲಿ ಜೀವವನ್ನು ತೆಗೆಯುವಂತಿಲ್ಲ. ಪ್ರತ್ಯಕ್ಷ ದಯಾಮರಣ ಒಂದು ಕಾನೂನು ಬಾಹಿರ ಆಗಿರುತ್ತೆ. ಈ ಪರೋಕ್ಷ ದಯಾಮರಣ ಏನಿರುತ್ತೆ ಅದು ಮಾತ್ರ ಕಾನೂನಿಗೆ ಒಳಪಟ್ಟಿರುತ್ತೆ, ಅದಕ್ಕೆ ಮಾತ್ರನೇ ಆದೇಶ ಇರುವಂಥದ್ದು. ಪ್ರತ್ಯಕ್ಷ ದಯಾಮರಣಕ್ಕೆ ಅವಕಾಶವೂ ಇಲ್ಲ, ಅದು ಒಂದು ಕಾನೂನು ಬಾಹಿರ ಚಟುವಟಿಕೆ ಆಗಿರುತ್ತೆ. ಇನ್ನು ಅದೇ ಒಂದು ಮಸೂದೆಯಲ್ಲಿ ಇನ್ನಷ್ಟು ವಿಚಾರವನ್ನು ತಿಳಿಸ್ತಾರೆ. ದಯಾಮರಣಕ್ಕೆ ಯಾರು ಒಳಗಾಗ್ತಾರೆ ಅದನ್ನು ಒಂದು ಸಹಜ ಸಾವು ಅಂತಲೇ ಪರಿಗಣನೆಗೆ ತಗೋತಾರೆ. ಈಗ ನ್ಯಾಚುರಲ್ ಡೆತ್ ಅಂತ ಏನು ಹೇಳ್ತೀವಿ, ಅದೇ ರೀತಿಯಾಗಿ ದಯಾಮರಣದ ಒಂದು ಸಾವನ್ನು ಕೂಡ ನ್ಯಾಚುರಲ್ ಡೆತ್ ಅಂತಲೇ ತೆಗೆದುಕೊಳ್ಳಾಗುತ್ತೆ. ಇದರ ಜೊತೆಗೆ ದಯಾಮರಣಕ್ಕೆ ಯಾರು ಒಳಗಾಗ್ತಾರೆ ಆ ಒಂದು ರೋಗಿ, ವೈದ್ಯರು ಮತ್ತು ಪರಿಚಾರಕರಿಗೆ ಒಂದು ಕಾನೂನು ರಕ್ಷಣೆ ಇರುತ್ತೆ. ಕಾನೂನು ಅಂದರೆ ಈ ರೀತಿಯಾಗಿ ಮಾಡಿರ್ತಾರೆ, ಅದೊಂದು ಕಾನೂನು ರಕ್ಷಣೆ, ಅದೊಂದು ರೀತಿಯಾಗಿ ಅದೆಲ್ಲ ಒಂದು ಪ್ರೊಸೀಜರ್ ಇರುತ್ತೆ. ಸೊ ಆ ಒಂದು ಕಾನೂನು ರಕ್ಷಣೆ ಕೂಡ ಇರುತ್ತೆ. ಜೊತೆಗೆ ತಪ್ಪು ಮಾಹಿತಿಯನ್ನು ನೀಡಿ ದಯಾಮರಣಕ್ಕೆ ಯಾರಾದರೂ ಅನುಮತಿಯನ್ನು ಪಡೆದರೆ, ಅನುಮತಿ ಪಡೆದಿರುವಂಥದ್ದು ಸಾಬೀತಾದರೆ 5ರಿಂದ 10 ವರ್ಷ ಜೈಲು ಶಿಕ್ಷೆಯ ಜೊತೆಗೆ 20 ಲಕ್ಷದಿಂದ 1 ಕೋಟಿ ರೂಪಾಯಿವರೆಗೆ ದಂಡವನ್ನು ವಿಧಿಸಲು ಕೂಡ ಆ ಒಂದು ತಿದ್ದುಪಡಿ ಮಸೂದೆ ಏನಿರುತ್ತೆ ಆ ಒಂದು ಮಸೂದೆಯಲ್ಲಿ ಅವಕಾಶವನ್ನು ನೀಡಲಾಗಿದೆ. ಸೊ ಈ ಒಂದು ದಯಾಮರಣ ಏನೋ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು ಅದನ್ನು ಮಿಸ್ಯೂಸ್ ಮಾಡಿಕೊಂಡ್ರೆ, ಅಂದರೆ ಕುಟುಂಬದವ್ರು ಏನಾದರೂ ಮಿಸ್ಯೂಸ್ ಮಾಡಿಕೊಂಡು ಅದು ತಪ್ಪು ಇನ್ಫಾರ್ಮೇಷನ್ ಕೊಟ್ಟು ದಯಾಮರಣವನ್ನು ಪಡ್ಕೊಂಡು ಅವರ ಕುಟುಂಬದವರಿಗೆ ಕೊಡಿಸಿದ್ರೆ ಅಂಥವರಿಗೆ 5ರಿಂದ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಜೊತೆ 20 ಲಕ್ಷದಿಂದ 1 ಕೋಟಿ ರೂಪಾಯಿವರೆಗೂ ಕೂಡ ದಂಡ ಇರುತ್ತೆ. ಇದು ಸಹ ಕಾನೂನಲ್ಲಿದೆ. ಇದೆಲ್ಲವೂ ಕೂಡ ತಿಳ್ಕೊಂಡಿರ್ಬೇಕಾಗಿರುತ್ತೆ. ಇನ್ನು ಈ ಒಂದು ಪ್ರೊಸೀಜರ್ ಹೇಗೆ ನಡೆಯುತ್ತೆ ಅಂತ ತಿಳಿಸ್ತೀನಿ. ಅಂದರೆ ಆ ಒಂದು ಪ್ರೊಸೀಜರ್ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ಒಂದು ವಿಲ್ಲನ್ನು ಕೂಡ ಬರಿಬೋದು. ಅಂದರೆ ತನ್ನ ಒಂದು ಜೀವನ ಕಳ್ಕೊಳ್ಳೋದ್ರ ಬಗ್ಗೆ ಒಂದು ವಿಲ್ಲನ್ನು ಕೂಡ ಬರಿಬೋದು. ಅದನ್ನು ಮರಣ ಇಚ್ಛೆಯ ಉಯಿಲು ಅಂತ ಹೇಳ್ತಾರೆ. ಮರಣ ಇಚ್ಛೆಯ ಉಯಿಲು ಅಂತ ಅಂದ್ಬಿಟ್ಟು ವೈದ್ಯಕೀಯ ಚಿಕಿತ್ಸೆ ಬಗ್ಗೆ ತಮ್ಮ ಒಂದು ಆಸಕ್ತಿ ಏನಿದೆ, ತಮ್ಮ ಒಂದು ಇಚ್ಛೆ, ತಮ್ಮ ಒಂದು ಆಸೆ ಏನಿದೆ ಅದನ್ನು ತಿಳಿಸುವಂತಹ ದಾಖಲೆ ಈ ಒಂದು ಮರಣ ಇಚ್ಛೆಯ ಉಯಿಲಾಗಿರುತ್ತೆ. ಒಂದು ರೋಗಿಯ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಕಳೆದುಕೊಂಡ್ರೆ, ಈಗ ನಾನು ಏನೋ ಒಂದು ಕಾಯಿಲೆಯಿಂದ ಬಳಲ್ತಾ ಇರ್ತೀನಿ ಅಂತ ಅಂದ್ಕೊಳ್ಳಿ, ಅಕಸ್ಮಾತ್ ಮುಂದೆ ಕಾಯಿಲೆಯಿಂದ ಬಳಲ್ಬೋದು ಅಂತ ಅಂದ್ಕೊಳ್ಳಿ, ನಾನೊಂದು ಮರಣ ಇಚ್ಛೆಯ ಉಯಿಲನ್ನು ಬರೆದಿಟ್ಟಿರ್ತೀನಿ. ನನ್ನೇ ತಗೊಳ್ಳಿ ಎಕ್ಸಾಂಪಲಾಗಿ, ನಾನೊಂದು ಮರಣ ಇಚ್ಛೆಯ ಉಯಿಲನ್ನು ಬರೆದಿರ್ತೀನಿ. ನನಗೇನಾದರೂ ಕಾಯಿಲೆ ಬಂದರೆ, ನನಗೇನಾದರೂ ಮಾರಣಾಂತಿಕ ಕಾಯಿಲೆ ಬಂದರೆ, ನಾನೇನಾದರೂ ವೆಂಟಿಲೇಟರ್ ಸಪೋರ್ಟಲ್ಲಿದ್ದು ನನಗೆ ಇನ್ನು ಮುಂದೆ ಬದುಕುವಂತಹ ಒಂದು ಚಾನ್ಸಸ್ ಇಲ್ಲ ಅಂತ ಅಂದಾಗ ನನ್ನ ಒಂದು ವೆಂಟಿಲೇಟರ್ ಸಪೋರ್ಟನ್ನು ತೆಗೆದುಬಿಡ್ಬೋದು. ನನಗೆ ಆಗ ಬದುಕುವಂತಹ ಆಸಕ್ತಿ ಕೂಡ ಇರೋದಿಲ್ಲ ಅಂತ ಅಂದ್ಬಿಟ್ಟು, ಆಸೆ ಕೂಡ ಇರೋದಿಲ್ಲ ಅಂತ ನಾನೇ ಒಂದು ವಿಲ್ಲಲ್ಲಿ ಬರೆದಿಡ್ಬೋದು. ಆ ಒಂದು ವಿಲ್ಲನ್ನು ಬಳಸ್ಕೊಂಡು ನೆಕ್ಸ್ಟ್ ನನ್ನ ಕುಟುಂಬದವರು ನಾನೇನಾದ್ರು ಆ ರೀತಿ ಒಂದು ICUನಲ್ಲಿದ್ದಾಗ ಆ ಒಂದು ವಿಲ್ಲನ್ನು ತೋರಿಸಿ ಒಂದು ದಯಾಮರಣಕ್ಕೆ ಅರ್ಜಿಯನ್ನು ಹಾಕ್ಬೋದು. ಅದು ಪ್ರೊಸೀಜರ್ ಬಹಳ ಈಸಿಯಾಗಿರುತ್ತೆ. ಇನ್ನು ಅಕಸ್ಮಾತ್ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ, ಈಗ ನಾನು ವಿಲ್ಲೇನೂ ಮಾಡಿರಲ್ಲ, ವೆಂಟಿಲೇಟರ್ನಲ್ಲಿ ಇರ್ತೀನಿ, ಬಟ್ ನನಗೆ ನೆಕ್ಸ್ಟು ಬದುಕೋದಿಲ್ಲ ಅನ್ನುವಂತಹ ಒಂದು ವಿಚಾರ ಗೊತ್ತಾಗುತ್ತೆ. ಗೊತ್ತಾದಾಗ ಏನಾಗುತ್ತೆ, ನಾನೇ ಒಂದು ನಿರ್ಧಾರವನ್ನು ತಗೊಬೋದು. ನನಗೆ ಯೋಚನೆ ಮಾಡೋ ಶಕ್ತಿ ಅಥವಾ ಮಾತಾಡೋ ಶಕ್ತಿ ಇದ್ದರೆ ನಾನೇ ಹೇಳ್ಬೋದು, ನನ್ನ ಒಂದು ವೆಂಟಿಲೇಟ್ರನ್ನು ತೆಗೆದುಬಿಡಿ, ನನಗೆ ಆಗೋದಿಲ್ಲ, ನಾನು ಇನ್ನು ಬದುಕೋದಕ್ಕೆ ಇಷ್ಟ ಇಲ್ಲ, ಸೊ ಹೆಂಗಿದ್ರು ನಾನು ಬದುಕೋದಿಲ್ವಲ್ಲ, ಈ ಒಂದು ಸಪೋರ್ಟಿಂದನೇ ಬದುಕ್ತಾ ಇದ್ದೀನಿ ಅಂದರೆ ನಾನೇ ಒಂದು ದಯಾಮರಣಕ್ಕೆ ಒಂದು ಮನವಿಯನ್ನು ಮಾಡ್ಕೋಬಹುದು. ಅಕಸ್ಮಾತು ನಾನು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಶಕ್ತಿಯನ್ನು ಕಳೆದುಕೊಂಡಿದ್ರೆ ಆ ಒಂದು ಸ್ಟೇಜ್ನಲ್ಲಿ, ಅಂದರೆ ಮಾರಣಾಂತಿಕ ಕಾಯಿಲೆಯಿಂದ ನಾನು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಒಂದು ಶಕ್ತಿಯನ್ನು ಕಳೆದುಕೊಂಡಿದ್ದರೆ ನನ್ನ ಒಂದು ಆಪ್ತರು, ಅಂದರೆ ನನ್ನ ಒಂದು ಕುಟುಂಬದವರಾಗಿರ್ಬೋದು, ಅಥವಾ ಒಂದು ನನ್ನ ಬಗ್ಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಕನಿಷ್ಠ ಇಬ್ಬರನ್ನು ಒಂದು ನಾಮನಿರ್ದೇಶನವನ್ನು ಮಾಡಬಹುದಾಗಿದೆ. ಇದಿಷ್ಟು ಕಾನೂನಲ್ಲಿ ಅವಕಾಶವಿದೆ. ಇನ್ನು ಈ ಒಂದು ಕಾರ್ಯ ಹೇಗೆ ನಡೆಯುತ್ತೆ ಅಂದರೆ, ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಹೇಗೆ ನಡೆಯುತ್ತೆ ಅಂತಂದರೆ, ರೋಗಿಯ ಏನಾದರೂ ಈಗ ಒಂದು ಪ್ರಕ್ರಿಯೆ ನಡಿಬೇಕು ಅಂತಂದರೆ ಈ ಒಂದು ಪ್ರಕ್ರಿಯೆಗೆ ನಾವು ಯಾರು ರೋಗಿ ಇರ್ತಾರೆ ಆ ಒಂದು ರೋಗಿಯ ಸಹಾಯಕರ ಒಪ್ಪಿಗೆಯನ್ನು ಕಡ್ಡಾಯವಾಗಿ ಪಡಿಬೇಕಾಗಿರುತ್ತೆ. ಜೊತೆಗೆ ಆಗಲೇ ಹೇಳ್ದಂಗೆ ವೈದ್ಯಕೀಯ ಮಂಡಳಿ ನಿರ್ಧಾರ ಜಾರಿಗೆ ಮುನ್ನ ಹಲವು ಪ್ರಕ್ರಿಯೆ ಇರುತ್ತೆ, ಅದೊಂದು ಮೆಡಿಕಲ್ ಪ್ರೊಸೀಜರ್ ಆಗಿರುತ್ತೆ, ಹಲವು ಪ್ರಕ್ರಿಯೆ ನಡೆಯುತ್ತೆ. ಪ್ರಥಮ ದರ್ಜೆ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ಗೆ ಆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟು ಮ್ಯಾಜಿಸ್ಟ್ರೇಟ್ ಆ ಒಂದು ಪ್ರತಿಯನ್ನು ಹೈ ರಿಜಿಸ್ಟ್ರಾರ್ಗೆ ಕಳಿಸ್ತಾರೆ. ಆ ನಂತರ ಈ ಒಂದು ದಯಾಮರಣಕ್ಕೆ ಅನುಮತಿಯನ್ನು ನೀಡ್ಬೋದಾ ಇಲ್ವಾ ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡ್ತಾರೆ. ಇನ್ನು ಈ ಒಂದು ಪ್ರೊಸೀಜರ್ ನೀಟಾಗಿ ಹೇಗೆ ನಡೆಯುತ್ತೆ ಅಂತಂದರೆ, ಆಗಲೇ ಹೇಳ್ದಂಗೆ ಗಂಭೀರವಾದ ಮತ್ತು ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿರುವಂತಹ ರೋಗಿಯ ಕುಟುಂಬಸ್ಥರ ಕುಟುಂಬಸ್ಥರೇನಾದರೂ ಮನವಿ ಮಾಡಿಕೊಂಡ್ರೆ ತಜ್ಞರ ವೈದ್ಯರ ತಂಡ ಏನಿರುತ್ತೆ ಆ ಒಂದು ತಜ್ಞರ ವೈದ್ಯರ ತಂಡ ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಇನ್ನು ಈ ಒಂದು ಪ್ರೊಸೀಜರ್ ನೀಟಾಗಿ ಹೇಗೆ ನಡೆಯುತ್ತೆ ಅಂದರೆ, ಈಗೊಂದು ಸೀರಿಯಸ್ ಆದಂತಹ ಅಥವಾ ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಿರುವಂತಹ ರೋಗಿಯ ಕುಟುಂಬಸ್ಥರೇನಾದರೂ ಇನ್ನು ಅವರು ಬದುಕೋದಿಲ್ವಲ್ಲ, ದಯಾಮರಣ ಬೇಕು ಅಂತ ಅಂದ್ಬಿಟ್ಟು ಏನಾದರೂ ಮನವಿ ಮಾಡಿಕೊಂಡ್ರೆ ಆ ಕುಟುಂಬಸ್ಥರ ಮನವಿಯ ಮೇರೆಗೆ ತಜ್ಞರ ವೈದ್ಯರ ತಂಡ ಆ ಒಂದಷ್ಟು ಕಾರ್ಯಗಳನ್ನು ನಿರ್ವಹಿಸುತ್ತೆ. ಅದು ಬಂದು ಈ ಒಂದು ದಯಾಮರಣಕ್ಕಾಗಿ ತಜ್ಞ ವೈದ್ಯರುಳ್ಳ ಪ್ರಾಥಮಿಕ ಹಾಗೂ ದ್ವಿತೀಯ ಹಂತದ 2 ಬೋರ್ಡ್ ನೇಮಕ ಮಾಡಲಾಗುತ್ತೆ. ಪ್ರಾಥಮಿಕ ಬೋರ್ಡ್ನಲ್ಲಿ 3 ಡಾಕ್ಟರ್ಗಳಿರ್ತಾರೆ, ದ್ವಿತೀಯ ಬೋರ್ಡ್ನಲ್ಲಿ ಅಲ್ಲಿಯೂ ಸಹ 3 ಡಾಕ್ಟರ್ಗಳಿರ್ತಾರೆ. ಈ ಪೈಕಿ ಒಬ್ಬರು ಗೌರ್ಮೆಂಟ್ ಡಾಕ್ಟರ್ ಆಗಿರ್ತಾರೆ. ಆ ಒಂದು ಡಾಕ್ಟರು ಜಿಲ್ಲಾ ಮುಖ್ಯ ಆರೋಗ್ಯಾಧಿಕಾರಿಯಿಂದ ನೇಮಕವಾಗಿರ್ತಾರೆ. ದಯಾಮರಣದ ಮನವಿಯನ್ನು ಮೊದಲು ಪ್ರಾಥಮಿಕ ಬೋರ್ಡ್ಗೆ ಪರಿಶೀಲನೆಗಾಗಿ ಕಳಿಸಲಾಗುತ್ತೆ. ನಂತರ ಆ ವರದಿಯನ್ನು ದ್ವಿತೀಯ ಬೋರ್ಡ್ ಪರಿಶೀಲನೆ ನಡೆಸುತ್ತೆ. ಎರಡೂ ಮಂಡಳಿಗಳು ನಿರ್ಧರಿಸಿದ ಬಳಿಕ ರೋಗಿಯ ಹತ್ತಿರದ ಸಂಬಂಧಿಗಳು ಯಾರಿರ್ತಾರೆ ಅವರ ಅನುಮತಿಯನ್ನು ಪಡೆಯಲಾಗುತ್ತೆ. ಪಡೆದ ನಂತರ ಮಂಡಳಿಯ ತೀರ್ಮಾನವನ್ನು ಅನುಷ್ಠಾನಕ್ಕೆ ಮೊದಲು ಒಂದು ಆಗಲೇ ಹೇಳ್ದಂಗೆ ಜಿಲ್ಲಾ ಸತ್ರ ಮತ್ತು ಪ್ರಧಾನ ನ್ಯಾಯಾಲಯ JMFC court ಅಂತ ಏನು ಹೇಳ್ತೀವಿ ಅದಕ್ಕೆ ಕಳುಹಿಸಲಾಗುತ್ತೆ. ಕಳುಹಿಸಿ ಅಲ್ಲಿಂದ ಕೋರ್ಟ್ನಿಂದ ಅನುಮತಿಯನ್ನು ಪಡಿಬೇಕಾಗುತ್ತೆ. ಪಡೆದ ನಂತರ ಜೀವರಕ್ಷಕ ವ್ಯವಸ್ಥೆ ಏನೇ ವೆಂಟಿಲೇಟರ್ ಸಿಸ್ಟಮ್, ಸಪೋರ್ಟ್ ಸಿಸ್ಟಮ್ ಅಂತ ಏನು ಹೇಳಿರ್ತೀವಿ ಆ ಒಂದು ಜೀವರಕ್ಷಕ ವ್ಯವಸ್ಥೆಯನ್ನು ತೆಗಿಬೇಕಾಗುತ್ತೆ. ಈ ನಡುವೆ ಪ್ರತಿಯನ್ನು ಏನೇನು ನಡೆಯುತ್ತೆ ಪ್ರೊಸೀಜರ್ ಎಲ್ಲವನ್ನು ಕೂಡ ದಾಖಲೆ ನಿರ್ವಹಣೆಗಾಗಿ ಹೈಕೋರ್ಟ್ ರಿಜಿಸ್ಟ್ರಾರ್ ಅವರಿಗೂ ಸಹ ಕಳಿಸಬೇಕಾಗುತ್ತೆ. ಇದಿಷ್ಟನ್ನು ಕೂಡ ಪ್ರೊಸೀಜರ್ ಫಾಲೋ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಈಗ ಒಂದು ನಮ್ಮ ರಾಜ್ಯ ಸರ್ಕಾರ ಏನು ಆದೇಶ ಹೊರಡಿಸಿದೆ ಆ ಒಂದು ಆದೇಶದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಜೊತೆಗೆ ಆಗಲೇ ಹೇಳ್ದಂಗೆ MAD ಅಂದರೆ ಇಚ್ಛಾಪತ್ರ, ಒಂದು ಉಯಿಲು ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಬರೆಯೋದಕ್ಕೂ ಕೂಡ ಅವಕಾಶ ಇರುತ್ತೆ. ಸೊ ಇದಿಷ್ಟು ನಮ್ಮ ಒಂದು ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರುವಂತಹ ಒಂದು ಮಹತ್ವದ ಆದೇಶ ಹೊರಡಿಸಿರುವಂತಹ ದಯಾಮರಣದ ಕುರಿತು ಮಾಹಿತಿ ಇದಾಗಿರುತ್ತೆ. ಈ ಒಂದು ವಿಚಾರ ಉಪಯೋಗ ಆಗಿಲ್ಲ ಅಂತಂದರೂ ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾದಂತಹ ಮಾಹಿತಿ ಇದಾಗಿರುತ್ತೆ. ಸೊ ಪ್ರತಿಯೊಬ್ಬರಲ್ಲೂ ಈ ಒಂದು ದಯಾಮರಣದ ಬಗ್ಗೆ ಒಂದು ಜ್ಞಾನ ಇರಬೇಕು. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much. ಈ ಒಂದು ಪುಸ್ತಕ ಬೇಕಿದ್ರೆ, ನಾನು ಬರೆದಿರುವಂತಹ ಒಂದು ಪುಸ್ತಕ ಬೇಕಿದ್ರೆ ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ನೀವು ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದಾಗಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.